ಅಪ್ಲಿಕೇಶನ್ ವಿಂಡೋ. ಯಾವ ಅಪ್ಲಿಕೇಶನ್ ಇದು? M S Word application ಅಲ್ವಾ? ಅಲ್ಲಿ ವರ್ಡ್ ಅಂತ ಕಾಣ್ತಾ ಇದೆಯಾ ಮೇಲೆ? ಟೈಟಲ್ ಬಾರ್ ಅಲ್ವಾ ಅದು? ಇದ್ರಲ್ಲೂ ನೋಡ್ಕೊಬಹುದು ನೀವು. ಅಲ್ಲಿ ಮೇಲೆ ಟೈಟಲ್ ಬಾರ್ ಇದೆ, ಅಲ್ಲಿ ವರ್ಡ್ ಅಂತ ಇದೆ. ಮತ್ತೆ ಅಲ್ಲಿ ಪಕ್ಕದಲ್ಲಿರೋದು ಡಾಕ್ಯುಮೆಂಟ್ ಒನ್ ಅಂತ ಇರೋದು, ಅದು ಹೆಸರು. ಇದು ಆಪ್ಷನ್. ಇಲ್ಲಿ ಕೆಳಗಡೆ ಏನ್ ಕಾಣ್ತಾ ಇದೆಯೋ ನಮ್ಗೆ ಇದೇನೆ ಪೇಜ್, ಆ document M S Word document page. ಇಲ್ಲಿ ನಮ್ಗೆ ಏನ್ ಕಾಣಿಸ್ತಾ ಇದೆ ಇದು? ಓಕೆ, ಫೈಲ್ ಅಲ್ಲಿ ನಮ್ಗೆ ಏನ್ ಕಾಣಿಸ್ತಾ ಇದೆ ಅದರಲ್ಲೆಲ್ಲ ಇದ್ದಂಗೆನೆ ನ್ಯೂ, ಓಪನ್, ಸೇವ್, ಪ್ರಿಂಟ್, ಇದು ಇವು ಮೇನ್ ಆಯ್ತಾ. ಪ್ರಾಡಕ್ಟ್ ಇನ್ಫಾರ್ಮೇಶನ್ ಅಂತ. ಆಫೀಸ್, ಯಾವ ಸಾಫ್ಟ್ವೇರ್ ಇದು? Office, M S Office Professional Plus two thousand sixteen. ಇದನ್ನ ನೋಡ್ಕೋಬಹುದು ನೀವು. ನಾವು ಪ್ರಾಕ್ಟಿಕಲ್ ಆಗಿ ಒಂದು ಫೈಲ್ ನ ಕ್ರಿಯೇಟ್ ಮಾಡೋದು, ಒಂದು ಪ್ಯಾರಾಗ್ರಾಫ್ ಟೈಪ್ ಮಾಡೋದು, ಅದಕ್ಕೆ ಫಾರ್ಮ್ಯಾಟ್ ಮಾಡೋದು, ಇವೆಲ್ಲ ಮಾಡಿದಾಗ ಆ ಮೆನು ಅಲ್ಲಿರೋ ಐಟಮ್ಸ್ ನ ನಾವು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಬರ್ತೀವಿ. ಥಿಯೋರಿಟಿಕಲ್ ಆಗಿ ಏನೇನ್ ಆಪ್ಷನ್ ಇದೆ ಅಂತ ನೋಡ್ಕೊಂಡ್ಬಿಡೋಣ. ಮೆನು ಒಳಗೆ ಎಷ್ಟು ತರ ಮೆನು ಇದೆ, ಆ ಮೆನು ಒಳಗಿರೋ ಏನೇನ್ ಐಟಮ್, ಇವೆಲ್ಲ ಐಟಮ್ಗಳು, ಆಪ್ಷನ್ಸ್ ಆಪ್ಷನ್ಸ್ ಅಂತ ಹೇಳ್ಬೋದು.
ಕಳೆದ Typing ಕ್ಲಾಸ್ನಲ್ಲಿ ನಾವು ಎಲ್ಲಾ ರೀತಿಯ ಪಂಕ್ಚುಯೇಷನ್ ಮಾರ್ಕ್ಗಳನ್ನು ಟೈಪ್ ಮಾಡುವುದನ್ನು ಕಲಿತುಕೊಂಡು ನಂತರ ಅವುಗಳ ಮೇಲೆ ಎಕ್ಸಸೈಸ್ಗಳನ್ನು ಸಹ ಮಾಡಿಕೊಂಡು ಅವುಗಳನ್ನು ಸಹ ಪ್ರಾಕ್ಟೀಸ್ ಮಾಡಿದ್ದೆವು. ಇನ್ನು ಈ ಸಂಚಿಕೆಯಲ್ಲಿ ನಾವು Keyboard ನ ಮೇಲ್ಭಾಗದಲ್ಲಿರುವ ನಂಬರ್ ಕೀಗಳ ಹಾಗೂ ಅವುಗಳ ಜೊತೆಗೆ ಇರುವ ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಹೇಗೆ ಟೈಪ್ ಮಾಡಬೇಕು ಹಾಗೂ ಅವುಗಳ ಅಭ್ಯಾಸವನ್ನು ಮಾಡೋಣ. ನಮ್ಮ ಆಫ್ಲೈನ್ ಸ್ಟೂಡೆಂಟ್ ಯಾವ ರೀತಿ ಪ್ರಾಕ್ಟೀಸ್ ಮಾಡುತ್ತಿದ್ದಾರೆ ಎಂಬುದನ್ನು ನೀವು ಗಮನಿಸಬಹುದು. ಇಲ್ಲಿ ನಾವು ಕೊಟ್ಟಿರುವ ಎಕ್ಸಸೈಸ್ಗಳನ್ನು ನೀವು ಗಮನಿಸಿದರೆ ಹಾಗೂ ಈಗಾಗಲೇ ನೀವು ನಮ್ಮ Typing ಕ್ಲಾಸ್ಗಳನ್ನು ವೀಕ್ಷಿಸುತ್ತಾ ಮತ್ತು ಅಭ್ಯಾಸ ಮಾಡುತ್ತಾ ಬಂದಿದ್ದರೆ ಯಾವ ಕೀಗಳಿಗೆ ಯಾವ ಬೆರಳುಗಳನ್ನು ಉಪಯೋಗಿಸಬೇಕು ಎಂಬುದನ್ನು ತಿಳಿದುಕೊಂಡಿರುತ್ತೀರಿ. ಎ ಅಕ್ಷರಕ್ಕೆ ಎಡಗೈನ ಲಿಟಲ್ ಫಿಂಗರ್ ಅನ್ನು ಉಪಯೋಗಿಸಿ ಟೈಪ್ ಮಾಡಬೇಕು ಮತ್ತು ಅದು ಹೋಮ್ ಕೀ ಸಹ ಆಗಿರುತ್ತದೆ. ಹಾಗಾಗಿ ನಾವು ಈ ರೀತಿ A one A one A one ಎಂದು ಅಭ್ಯಾಸ ಮಾಡಲು ನಿಮಗೆ ಹೇಳಿಕೊಡುತ್ತಿದ್ದೇವೆ. ಏಕೆಂದರೆ ಇದೇ ಎಡಗೈನ ಲಿಟಲ್ ಫಿಂಗರ್ ಅನ್ನು ಮೇಲಕ್ಕೆ ಎಳೆದು ನೀವು ಟೈಪ್ ಮಾಡಬೇಕಾಗುತ್ತದೆ. ಅದೇ ರೀತಿ ಎಸ್ ಟು ಟೈಪ್ ಮಾಡುವಾಗ ನೀವು ರಿಂಗ್ ಫಿಂಗರ್ ಅನ್ನು ಬಳಸಬೇಕಾಗುತ್ತದೆ. ಡಿ ತ್ರೀಗೆ ಮಿಡಲ್ ಫಿಂಗರ್ ಹಾಗೂ ಎಫ್ ಫೋರ್ಗೆ ಇಂಡೆಕ್ಸ್ ಫಿಂಗರ್ ಉಪಯೋಗಿಸಬೇಕಾಗುತ್ತದೆ. ನಂತರ J seven, K eight, L nine ಹಾಗೂ ಸೆಮಿಕೋಲನ್ ಝೀರೋ ಇವುಗಳನ್ನು ಟೈಪ್ ಮಾಡಲು ನೀವು ಬಲಗೈ ಉಪಯೋಗಿಸಬೇಕಾಗುತ್ತದೆ ಹಾಗೂ ನಾವು ತಿಳಿಸಿದ ಕ್ರಮದಲ್ಲೇ ಅಭ್ಯಾಸ ಮಾಡಬೇಕಾಗುತ್ತದೆ.
ನಮ್ಮ ಆಫ್ಲೈನ್ ಸ್ಟೂಡೆಂಟ್ ಯಾವ ರೀತಿ ಅಭ್ಯಾಸ ಮಾಡುತ್ತಿದ್ದಾರೆ ಎಂಬುದನ್ನು ನೀವು ಇಲ್ಲಿ ಗಮನಿಸಬಹುದು. ಆಲ್ಫಾಬೆಟ್ಗಳನ್ನು ಪ್ರಾಕ್ಟೀಸ್ ಮಾಡಿದಾಗ, ಅಂದರೆ ತರ್ಟಿ ಟೂ ಬೇಸಿಕ್ ಕೀಗಳನ್ನು ಪ್ರಾಕ್ಟೀಸ್ ಮಾಡಿದಾಗ, ನಾವು ಇಂಡೆಕ್ಸ್ ಕೀಗೆ ಎರಡು ಹೆಚ್ಚುವರಿ ಕೀಗಳನ್ನು, ಅಂದರೆ ಹೋಮ್ ಕೀ, ಮಿಡಲ್ ಕೀ ಹಾಗೂ ಲೋವರ್ ಕೀಗಳಿಗೆ ತಲಾ ಒಂದೊಂದು ಎರಡು ಕೈಗೆ ಸೇರಿಸಿ ಒಟ್ಟು ಆರು ಎಕ್ಸ್ಟ್ರಾ ಇಂಡೆಕ್ಸ್ ಕೀಗಳನ್ನು ಪ್ರಾಕ್ಟೀಸ್ ಮಾಡುವುದನ್ನು ನಿಮಗೆ ಹೇಳಿಕೊಟ್ಟಿದ್ದೆವು. ಅದೇ ರೀತಿ ನೀವು ನಂಬರ್ ಕೀಗಳಾದ ಐದು ಹಾಗೂ ಆರು, ಅಂದರೆ ಫೈವ್ ಮತ್ತು ಸಿಕ್ಸ್, ಈ ಕೀಗಳನ್ನು ಹೆಚ್ಚುವರಿಯಾಗಿ ಇಂಡೆಕ್ಸ್ ಫಿಂಗರ್ಗಳನ್ನು ಬಳಸಿಕೊಂಡು ಅಭ್ಯಾಸ ಮಾಡಬೇಕಾಗುತ್ತದೆ. ಅಂದರೆ ಎಡಗೈಗೆ ಎಫ್ ಫೈವ್ ಹಾಗೂ ಬಲಗೈಗೆ ಜೆ ಸಿಕ್ಸ್, ಈ ರೀತಿ ನೀವು ಅಭ್ಯಾಸ ಮಾಡಬೇಕಾಗುತ್ತದೆ. ಇದನ್ನು ಮುಂದಿನ ಹಂತದಲ್ಲಿ ನೀವು ಅಭ್ಯಾಸ ಮಾಡಬಹುದು. ಹಾಗಾಗಿ ನಂಬರ್ ಕೀಗಳನ್ನು ಅಭ್ಯಾಸ ಮಾಡಲು ನೀವು ಈ ಎಂಟು ಲೈನ್ಗಳ ಜೊತೆಗೆ ನಂತರ ನೀವು ಎಫ್ ಫೈವ್ ಹಾಗೂ ಜೆ ಸಿಕ್ಸ್ ಇವುಗಳನ್ನು ಸಹ ಸೇರಿಸಿಕೊಳ್ಳಬಹುದು. ಹಾಗೂ ನಾವು ಯಾವಾಗಲೂ ಹೇಳುವಂತೆ ಈ ರೀತಿ ರಿಪೀಟೆಡ್ ಆಗಿ ಕೀಗಳ ಎಕ್ಸಸೈಸ್ ಮಾಡಿದ ನಂತರ ಕಡೆಗೆ ಹೋಮ್ ಕೀಗಳಾದ ಎ ಎಸ್ ಡಿ ಎಫ್ ಹಾಗೂ ಜೆ ಕೆ ಎಲ್ ಕೋಲನ್ ಇವುಗಳನ್ನು ಕಡೆಯದಾಗಿ ಟೈಪ್ ಮಾಡಿ ನಿಮ್ಮ ಅಭ್ಯಾಸವನ್ನು ಮುಗಿಸಬೇಕಾಗುತ್ತದೆ. ಇದರಿಂದಾಗಿ ನೀವು ಯಾವುದೇ ಕೀಗಳನ್ನು ಟೈಪ್ ಮಾಡಿದರೂ ಸಹ, ನಿಮ್ಮ ಬೆರಳುಗಳು ಎಲ್ಲಿಯವರೆಗೂ ಸ್ಟ್ರೆಚ್ ಆದರೂ ಸಹ ಕಡೆಗೆ ಹೋಮ್ ಕೀಗೆ ಬರುವುದರ ಮಹತ್ವ ನಿಮಗೆ ಅರ್ಥವಾಗಬೇಕು. ಹಾಗಾದಲ್ಲಿ ಮಾತ್ರ ನಮಗೆ Typing ನ ಮೇಲೆ ಸಂಪೂರ್ಣ ಹಿಡಿತ ದೊರಕುತ್ತದೆ. ಸ್ಪೀಡ್ ಹಾಗೂ ಆಕ್ಯುರೇಸಿ ಇವೆರಡೂ ಸಹ ಇಂಪ್ರೂವ್ ಆಗುತ್ತದೆ. ಈ ರೀತಿ ನಂಬರ್ ಕೀಗಳ ಎಕ್ಸಸೈಸ್ಗಳನ್ನು ಎರಡು ಮೂರು ದಿನಗಳ ಕಾಲ ಪ್ರಾಕ್ಟೀಸ್ ಮಾಡಿದ ನಂತರ ನೀವು ಇದೇ ನಂಬರ್ ಕೀಗಳ ಮೇಲಿರುವ ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಶಿಫ್ಟ್ ಕೀ ಬಳಸಿ ಪ್ರಾಕ್ಟೀಸ್ ಮಾಡಲು ಶುರು ಮಾಡಬಹುದು. ಈ ಎಕ್ಸಸೈಸ್ಗಳನ್ನು ನಾವು ಇಲ್ಲಿ ತೋರಿಸುತ್ತಿದ್ದೇವೆ. ಈ ರೀತಿ ಎ ಜೊತೆ ಎಕ್ಸ್ಕ್ಲಮೇಟರಿ ಮಾರ್ಕ್, ಎಸ್ ಜೊತೆ ಅಟ್ the rate, D ಜೊತೆ ಹ್ಯಾಶ್, ಹೀಗೆ ಪ್ರಾಕ್ಟೀಸ್ ಮಾಡಬಹುದು. ಹಾಗೂ ಯಾವ ಯಾವ ಬೆರಳುಗಳಿಗೆ ಯಾವ ಯಾವ ಕೀಗಳನ್ನು ಬಳಸಬೇಕು ಎಂಬುದನ್ನು ಸಹ ನೀವು Keyboard ಚಾರ್ಟ್ ಅನ್ನು ಗಮನಿಸಿ ಪ್ರಾಕ್ಟೀಸ್ ಮಾಡಬಹುದು. Keyboard ಚಾರ್ಟ್ ಅನ್ನು ನಾವು ಇಲ್ಲಿ ತೋರಿಸುತ್ತಿದ್ದೇವೆ. ಇದು ಸಂಪೂರ್ಣವಾಗಿ ವಿನ್ಯಾಸಗೊಳಿಸಿದ Keyboard ಫಿಂಗರ್ ಚಾರ್ಟ್. ಇದನ್ನು ಗಮನಿಸುತ್ತಾ ನೀವು ಪ್ರಾಕ್ಟೀಸ್ ಮಾಡಬಹುದು.
ನಮ್ಮ ಆಫ್ಲೈನ್ ವಿದ್ಯಾರ್ಥಿನಿ ಯಾವ ರೀತಿ ಪ್ರಾಕ್ಟೀಸ್ ಮಾಡುತ್ತಿದ್ದಾರೆ ಎಂಬುದನ್ನು ಸಹ ನೀವು ಗಮನಿಸಬಹುದು. ಕಳೆದ ಸಂಚಿಕೆಯಲ್ಲಿ ನಾವು ಈ ಸ್ಪೆಷಲ್ ಕ್ಯಾರೆಕ್ಟರ್ಗಳ ವಿವರಣೆ ಹಾಗೂ ಇವುಗಳನ್ನು ಎಲ್ಲಿ ಬಳಸುತ್ತಾರೆ, ಯಾವ ರೀತಿ ಬಳಸುತ್ತಾರೆ ಎಂಬುದನ್ನು ಸಹ ಉದಾಹರಣೆ ಸಮೇತ ವಿವರಿಸಿದ್ದೇವೆ. ಆ ಸಂಚಿಕೆಯನ್ನು ನೀವು ಗಮನಿಸಬಹುದು. ನಾವು ಹಿಂದೆ ತಿಳಿಸಿದಂತೆ ಬೇಸಿಕ್ ತರ್ಟಿ ಟೂ ಕೀಸ್ ಅಂದರೆ ಆಲ್ಫಾಬೆಟ್ಗಳಿಗೆ ಯಾವ ರೀತಿ ಇಂಡೆಕ್ಸ್ ಫಿಂಗರ್ಗೆ ಎರಡೂ ಕೈಗಳಿಗೆ ತಲಾ ಮೂರು ಮೂರು ಹೆಚ್ಚುವರಿ ಕೀಗಳನ್ನು ಪ್ರಾಕ್ಟೀಸ್ ಮಾಡಬೇಕಿತ್ತೋ, ಅದೇ ರೀತಿ ನಂಬರ್ ಕೀಗಳಿಗೆ ತಲಾ ಒಂದೊಂದು ಹೆಚ್ಚುವರಿ ಕೀಗಳನ್ನು ಪ್ರಾಕ್ಟೀಸ್ ಮಾಡಬೇಕಿತ್ತೋ, ಅದೇ ರೀತಿ ಈಗ ಈ ಸ್ಪೆಷಲ್ ಕ್ಯಾರೆಕ್ಟರ್ಗಳ ವಿಷಯದಲ್ಲೂ ಸಹ ನಾವು ಇಂಡೆಕ್ಸ್ ಕೀಗಳಿಗೆ ಎರಡು ಹೆಚ್ಚುವರಿ ಕೀಗಳನ್ನು ಕೊಟ್ಟಿದ್ದೇವೆ. ಹಾಗಾಗಿ ಈ ಎಂಟು ಕೀಗಳನ್ನು ಪ್ರಾಕ್ಟೀಸ್ ಮಾಡಿದ ನಂತರ, ಅಂದರೆ ಎಡಗೈಗೆ ನಾಲ್ಕು, ಬಲಗೈಗೆ ನಾಲ್ಕು ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಪ್ರಾಕ್ಟೀಸ್ ಮಾಡಿದ ನಂತರ ನೀವು ಇಂಡೆಕ್ಸ್ ಕೀಗಳಿಗೆ ಎರಡು ಹೆಚ್ಚುವರಿ ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು, ಅಂದರೆ ನೀವು ನಂಬರ್ ಕೀಗಳನ್ನು ಗಮನಿಸಿದರೆ ಫೈವ್ ನ ಮೇಲೆ ಪರ್ಸೆಂಟೇಜ್ ಹಾಗೂ ಸಿಕ್ಸ್ ನ ಮೇಲೆ ಕ್ಯಾರೆಟ್, ಈ ಎರಡು ಸಿಂಬಲ್ಗಳು ಇದ್ದು ಇವುಗಳನ್ನು ನೀವು ಇಂಡೆಕ್ಸ್ ಫಿಂಗರ್ಗಳನ್ನು ಬಳಸಿ ಹೆಚ್ಚುವರಿಯಾಗಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತದೆ. ಅಂದರೆ ಎಫ್ ಪರ್ಸೆಂಟೇಜ್ ಹಾಗೂ ಜೆ ಕ್ಯಾರೆಟ್ ಈ ರೀತಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತದೆ. ಹೀಗೆ ಹತ್ತು ನಂಬರ್ ಕೀಗಳನ್ನು ನಂತರ ಹತ್ತು ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು Keyboard ನ ಮೇಲ್ಭಾಗದಲ್ಲಿರುವ ನಂಬರ್ ಕೀಗಳನ್ನು ಬಳಸಿ ಕನಿಷ್ಠ ಒಂದು ವಾರವಾದರೂ ನೀವು ಪ್ರಾಕ್ಟೀಸ್ ಮಾಡಬೇಕು. ಆಗ ನಿಮಗೆ ಅವುಗಳ ಮೇಲೆ ಹಿಡಿತ ಸಿಗುತ್ತದೆ. ಇದಾದ ನಂತರ ನಾವು ಹಿಂದಿನ ಸಂಚಿಕೆಗಳಲ್ಲಿ ಸಂಪೂರ್ಣ Keyboard ವಿನ್ಯಾಸವನ್ನು ವಿವರಿಸುವಾಗ ಯಾವ ರೀತಿ ಎಡಗೈನ ಹಾಗೂ ಬಲಗೈನ ಲಿಟಲ್ ಫಿಂಗರ್ಗಳನ್ನು ಬಳಸಿ Keyboard ನ ಎಡಭಾಗ ಹಾಗೂ ಬಲಭಾಗದಲ್ಲಿರುವ ಹೆಚ್ಚುವರಿ ಕೀಗಳನ್ನು ಸಹ ಟೈಪ್ ಮಾಡಲು ಕ್ರಮೇಣವಾಗಿ ಅಭ್ಯಾಸ ಮಾಡಬೇಕು ಎಂಬುದನ್ನು ತಿಳಿಸಿಕೊಟ್ಟಿದ್ದೆವು. ಈಗ ನಾವು ದೂರದಲ್ಲಿರುವ ಆ ಕೀಗಳನ್ನು, ಅಂದರೆ ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಅಭ್ಯಾಸ ಮಾಡುವ ಎಕ್ಸಸೈಸ್ಗಳನ್ನು ಪ್ರಾಕ್ಟೀಸ್ ಮಾಡುವತ್ತ ಗಮನಹರಿಸಬೇಕಾಗುತ್ತದೆ. ನಮ್ಮ ಆಫ್ಲೈನ್ ವಿದ್ಯಾರ್ಥಿನಿ ಯಾವ ರೀತಿ ಪ್ರಾಕ್ಟೀಸ್ ಮಾಡುತ್ತಿದ್ದಾರೆ ಎಂಬುದನ್ನು ನೀವು ಗಮನಿಸಬಹುದು ಹಾಗೂ ಬೆರಳುಗಳನ್ನು ಯಾವ ರೀತಿ ಸ್ಟ್ರೆಚ್ ಮಾಡಬೇಕು, ಲಿಟಲ್ ಫಿಂಗರ್ಗಳನ್ನು ಯಾವ ರೀತಿ ಸ್ಟ್ರೆಚ್ ಮಾಡಬೇಕು ಎಂಬುದನ್ನು ನೀವು ಗಮನಿಸಬಹುದು. Keyboard ನ ಮೇಲೆ ಗಮನಿಸಿದರೆ ನಿಮಗೆ minus, plus, is equal to, underscore ಈ ರೀತಿಯ ಕೀಗಳು ದೂರದಲ್ಲಿ ಇರುವುದನ್ನು ಗಮನಿಸಬಹುದು.
ಸೊ ಅಲ್ಲಿಗೆ ಎಲ್ಲ ಕವರ್ ಆಯ್ತಲ್ವಾ? ಆಲ್ಫಾಬೆಟ್ಸ್ ಆಲ್ಫಾಬೆಟ್ಸ್ ಈ ಕಡೆ ಪಂಕ್ಚುಯೇಷನ್ಸ್, ಈ ಕಡೆ ಸ್ವಲ್ಪ ಪಂಕ್ಚುಯೇಷನ್ಸ್, ಕ್ಯಾಪ್ಸ್ ಲಾಕ್ ಅವೆಲ್ಲ, ಟ್ಯಾಬ್, ಮತ್ತೆ ಮೇಲ್ಗಡೆ ನಂಬರ್ ಕೀಸು, ಮತ್ತೆ ಅದ್ರ ಮೇಲೆ ಶಿಫ್ಟ್ ಇಟ್ಕೊಂಡು ಮಾಡಿದ್ರೆ Special Characters, ಇವೆಲ್ಲ ಕವರ್ ಆಯ್ತು. ಸೊ ನಿಮ್ ಬೆರಳಿಗೆನೆ ಗೊತ್ತಾಗ್ಬೇಕು ಆ ಯಾವ್ದು ಯಾವ ಕೀಗೆ ಯಾವ ಬೆರಳು ಯೂಸ್ ಮಾಡ್ಬೇಕು ಅಂದ್ರೆ ನಿಮ್ ಬೆರಳು ಫಿಂಗರ್ಗೆ Memory ಇರುತ್ತೆ ಅಂತ ನಾನು ಹೇಳ್ತಾ ಇರ್ತೀನಲ್ಲ, ಸೊ ಅದಕ್ಕೆ ಗೊತ್ತಾಗುತ್ತೆ. ಪ್ರಾಕ್ಟೀಸ್ ಮಾಡ್ತಾ ಇದ್ದಷ್ಟು ಇನ್ನೇನಿದ್ರು ನೀವು ಸ್ಪೀಡ್ ಇನ್ಕ್ರೀಸ್ ಮಾಡ್ಕೊಬೇಕಷ್ಟೇ. ಆಲ್ಮೋಸ್ಟ್ ಎಲ್ಲ ಗೊತ್ತಾಗಿದೆ ಯಾವ್ಯಾವ ಕೀಗೆ ಯಾವ್ಯಾವ ಬೆರಳು ಯೂಸ್ ಮಾಡ್ಬೇಕು, ಮತ್ತೆ ಅದು ಪ್ರಾಕ್ಟೀಸ್ ಆಗಿರೋದೆಲ್ಲ ಆಗಿದೆ. ಈಗ ಏನಿದ್ರು ಸ್ಪೀಡ್ ಇನ್ಕ್ರೀಸ್ ಆಗ್ಬೇಕು, ಜೊತೆ ಜೊತೆಗೇನೆ ಮಾಡ್ಕೊಂಡು ಹೋಗೋಣ. ನಾವು ಬೇರೆ ಕಂಪ್ಯೂಟರ್ ಬೇಸಿಕ್ಸ್ ಅಲ್ಲಿ ಏನೇನಿದೆಯೋ MS-Office ಅವೆಲ್ಲ ಸ್ಟಾರ್ಟ್ ಮಾಡ್ತೀವಲ್ಲ, ಅದ್ರ ಜೊತೆನೆ Typing ಸ್ವಲ್ಪ ಹಾಗಾಗಿ ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ಆ ತರನೇ ಎಕ್ಸರ್ಸೈಸ್ಗಳು ಕೊಟ್ಕೊಂಡು ಹೋಗೋಣ. ಫಸ್ಟ್ MS-Word ನೋಡೋಣ. ಹ್ಮ್ ಎಂ ಎಸ್ ಅಂದ್ರೆ ಏನು? ಮೈಕ್ರೋಸಾಫ್ಟ್ ಅಲ್ವಾ? ಮೈಕ್ರೋಸಾಫ್ಟ್ ಕಂಪ್ನಿದದು, ಅವರು ತಯಾರಿಸಿರೋ ಸಾಫ್ಟ್ವೇರ್. ಇವೆಲ್ಲ ಅಪ್ಲಿಕೇಶನ್ಸ್. ನೋಟ್ ಪ್ಯಾಡ್ ಅಂತ ನಾವ್ ಎಷ್ಟು ಅಪ್ಲಿಕೇಶನ್ ನೋಡಿದ್ವಿ ಇಲ್ಲಿವರೆಗೂ? ಯಾವ್ದ್ಯಾವ್ದು ಹೇಳಿ? ನೋಟ್ ಪ್ಯಾಡ್, WordPad, ಇನ್ನೊಂದು ಪೇಂಟ್, MS-Paint, ಅದು ಮೈಕ್ರೋಸಾಫ್ಟ್ ಅವ್ರದ್ದೇನೆ. ಸೊ ಇದು ನೋಟ್ ಪ್ಯಾಡ್ ಮತ್ತೆ WordPad ಅದು Windows ಅಲ್ಲೇ ಬಂದ್ಬಿಡುತ್ತೆ. ಈಗ ನೀವು ಅಲ್ಲಿ ಓಪನ್ ಮಾಡಿ ಅದನ್ನ. ಯಾವ್ದೇ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ಬೇಕಂದ್ರೆ ಅಲ್ಲಿ ಸರ್ಚ್ ಅಲ್ಲಿ ನಾವು ಕೊಡ್ತೀವಿ, ಕೊಡ್ತಾ ಇದ್ವಲ್ಲ ನೋಟ್ ಪ್ಯಾಡ್, ವರ್ಡ್ ಅಂತ ಕೊಡಿ. ಈಗ ಅಲ್ಲಿ ಮೇಲೆ ಕಾಣಿಸುತ್ತೆ, ಅದು ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ.
ಸುಮ್ನೆ ನ್ಯೂ ಡಾಕ್ಯುಮೆಂಟ್ ಅಂತ ಒಂದು ಹೊಸ ಬ್ಲಾಂಕ್ ಬ್ಲಾಂಕ್ ಡಾಕ್ಯುಮೆಂಟ್ ಅಂತ ಈ ತರ ಓಪನ್ ಮಾಡ್ಕೊಳ್ಳೋದು. ಹೊಸ ಒಂದು ಡಾಕ್ಯುಮೆಂಟ್ ನಾವು ಕ್ರಿಯೇಟ್ ಮಾಡ್ಬೇಕಂದ್ರೆ ಈ ತರ ಓಪನ್ ಮಾಡ್ಕೊಂತೀವಿ. ನಾನು ಯಾವಾಗ್ಲೂ ಏನ್ ಹೇಳ್ತಾ ಇದ್ದೆ, ಅಲ್ಲಿ ವಿಂಡೋ ಬರುತ್ತೆ ಒಂದು ಅಂತ. ಇದು ಅಪ್ಲಿಕೇಶನ್ ವಿಂಡೋ ಅಲ್ವಾ? ಫೋಲ್ಡರ್ ವಿಂಡೋ, ಫೈಲ್ ವಿಂಡೋ, ಆ ತರ ಇದು ಅಪ್ಲಿಕೇಶನ್ ವಿಂಡೋ. ಯಾವ ಅಪ್ಲಿಕೇಶನ್ ಇದು? M S Word application ಅಲ್ವಾ? ಅಲ್ಲಿ ವರ್ಡ್ ಅಂತ ಕಾಣ್ತಾ ಇದೆಯಾ ಮೇಲೆ ಟೈಟಲ್ ಬಾರ್ ಅಲ್ವಾ ಅದು? ಇದ್ರಲ್ಲೂ ನೋಡ್ಕೊಬಹುದು ನೀವು. ಅಲ್ಲಿ ಮೇಲೆ ಟೈಟಲ್ ಬಾರ್ ಇದೆ, ಅಲ್ಲಿ ವರ್ಡ್ ಅಂತ ಇದೆ, ಮತ್ತೆ ಅಲ್ಲಿ ಪಕ್ಕದಲ್ಲಿರೋದು ಡಾಕ್ಯುಮೆಂಟ್ ಒನ್ ಅಂತ ಇರೋದು ಅದು ಹೆಸರು, ಈ ಫೈಲ್ದು ಹೆಸರು. ಅಲ್ಲಿ ನಾವೇನಾದ್ರೂ ಸೇವ್ ಮಾಡ್ತೇವೆ ಅಂತಂದ್ರೆ ಡಾಕ್ಯುಮೆಂಟ್ ಒನ್ ಅನ್ನೋ ಕಡೆ ನಾವೇನ್ ಸೇವ್ ಕೊಡ್ತೀವೋ ಇದಕ್ಕೆ ಫೈಲ್ಗೆ ಆ ಹೆಸರಲ್ಲಿ ಬರುತ್ತೆ. ಅದು ಟೈಟಲ್ ಬಾರ್. ಇಲ್ಲೂ ನಮ್ಗೆ maximise button, close button, minimise button ಎಲ್ಲ ಇದೆ. ಒಂದ್ ಸೇವ್ ಮಾಡೋದಕ್ಕೆ ಒಂದ್ ಬಟನ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಸ್ವಲ್ಪ ಅಡ್ವಾನ್ಸ್ ಆಗಿರೋ ಮೆನು ಅಲ್ವಾ? ಇದು ಮೆನು ಬಾರ್, ಇಲ್ಲಿರೋದು ಮೆನು ಬಾರ್. ನಾವು ನೋಟ್ ಪ್ಯಾಡ್ ಅಲ್ಲೂ ನೋಡಿದ್ವಿ, WordPad ಅಲ್ಲೂ ನೋಡಿದ್ವಿ, ಅಲ್ಲೆಲ್ಲ ಸಿಂಪಲ್ ಆಗಿತ್ತು. ಬಟ್ ಇಲ್ಲಿ ಇದು ತುಂಬಾ ಅಡ್ವಾನ್ಸ್ ಆಗಿರೋ ಸ್ವಲ್ಪ ಸಾಫ್ಟ್ವೇರ್ ಆಗಿರೋದ್ರಿಂದ ಮೊದಲನೇ ಅಡ್ವಾನ್ಸ್ ಸಾಫ್ಟ್ವೇರ್ ನಾವು ನೋಡ್ತಾ ಇರೋದು ಅಪ್ಲಿಕೇಶನ್. ಸೊ ಇಲ್ಲಿ ಸ್ವಲ್ಪ ನಮ್ಗೆ ಮೆನುಗಳು ಜಾಸ್ತಿ ಇದೆ. ಮೆನು ಅದರಲ್ಲಿರೋ ಆಪ್ಷನ್ಗಳು ಅವೆಲ್ಲ ಅಲ್ವಾ? ಇದೇ ಮೆನು ಬಾರ್ ಇದರಲ್ಲಿ, ಇದು ಆಪ್ಷನ್. ಇಲ್ಲಿ ಕೆಳಗಡೆ ಏನ್ ಕಾಣ್ತಾ ಇದೆಯೋ ನಮ್ಗೆ ಇದೇನೆ ಪೇಜ್, ಆ document M S Word document page. ಇಲ್ಲಿ ನಮ್ಗೆ ಏನ್ ಕಾಣಿಸ್ತಾ ಇದೆ ಇದು, ಇಲ್ಲಿ ಇದ್ರದ್ದು ನಾವು ಇದ್ ಮಾಡ್ಕೊಳ್ಳೋದು ರೂಲರ್ ಅಂತ ಹೇಳ್ತೀವಿ ಇದನ್ನ. ಎಷ್ಟು ಇಂಚು ನಾವು ಪೇಜ್ ಸುತ್ತ ಮಾರ್ಜಿನ್ ಕೊಡೋದಕ್ಕೆ, ಮತ್ತೆ ಹೇಗೆ ಸ್ಟಾರ್ಟ್ ಆಗ್ಬೇಕು, ಇಂಡೆಂಟೇಶನ್ ಕೊಡೋದಕ್ಕೆ ಅವೆಲ್ಲ ಹೇಳಿದ್ನಲ್ಲ ನಾನು WordPad ಅಲ್ಲಿ. ಆ ತರ ಇದ್ರಲ್ಲೂ ನಾವು ಕೊಟ್ಟು ಟೈಪ್ ಮಾಡ್ಬೋದು. ಟೈಪ್ ಮಾಡಿದಾಗ ಇಲ್ಲಿ ನಾವು ಮಾರ್ಜಿನ್ಗಳನ್ನ ಸೆಟ್ ಮಾಡ್ಕೋಬಹುದು. ಇಲ್ಲಿ ಇವನ್ನ ಇವನ್ನ ಎಳೆದ್ಬಿಟ್ಟು ನಾವು ಮಾರ್ಜಿನ್ ಸೆಟ್ ಮಾಡ್ಕೋಬಹುದು. ಇವಾಗ ನಾವು ಒಂದೊಂದೇ ಮೆನುಗಳನ್ನ ನೋಡ್ಕೊಂಡು ಹೋಗೋಣ. ನಾವು ನೋಟ್ ಪ್ಯಾಡ್ ಅಲ್ಲಿ, MS-Paint ಅಲ್ಲಿ, WordPad ಅಲ್ಲೆಲ್ಲ ಹೇಗ್ ನೋಡ್ತಾ ಇದ್ವೋ ಹಾಗೇನೆ ಇಲ್ಲಿ ಒಂದೊಂದೇ ಮೆನು ನೋಡೋಣ. ಈಗ ಮೊದಲನೇ ಮೊದಲನೇ ಮೆನು ಫೈಲ್. ಓಕೆ, ಮೆನು ಒಳಗೆ ಫಸ್ಟ್ ಫೈಲ್. ಓಕೆ, ಫೈಲ್ ಅಲ್ಲಿ ನಮ್ಗೆ ಏನ್ ಕಾಣಿಸ್ತಾ ಇದೆ, ಅದರಲ್ಲೆಲ್ಲ ಇದ್ದಂಗೆನೆ ನ್ಯೂ, ಓಪನ್, ಸೇವ್, ಪ್ರಿಂಟ್, ಇದು ಇವು ಮೇನ್. ಇನ್ನೂ ಇರುತ್ತೆ ಆಪ್ಷನ್. ನೋಡಿದ್ರೆ ಮೋರ್ ಅಂತ ಇದೆ, ಮೋರ್ ಕ್ಲಿಕ್ ಮಾಡ್ಬಿಟ್ಟು ಇಲ್ಲೆಲ್ಲ ನೋಡ್ಬೋದು. ಇಲ್ಲಿ ಅಕೌಂಟ್ ಅಂತ ನೋಡಿದ್ರೆ ನಾವು ಇದು ಯಾವುದು ಅಂತ ನಮ್ಗೆ ಗೊತ್ತಾಗುತ್ತೆ, ಯಾವ ವರ್ಷನ್ ಅಂತ. ಯಾಕಂದ್ರೆ ಇವೆಲ್ಲ ಸಾಫ್ಟ್ವೇರ್ ಗಳೆಲ್ಲ, ಅಪ್ಲಿಕೇಶನ್ಗಳೆಲ್ಲ ಒಂದೊಂದು ಒಬ್ಬೊಬ್ಬರ ಹತ್ರ ಒಂದೊಂದು ವರ್ಷನ್ ಇರುತ್ತೆ, ಇನ್ಸ್ಟಾಲ್ ಆಗಿರುತ್ತೆ. ಇಲ್ಲಿ ನಮ್ಮ ಹತ್ರ ಇರೋದು Microsoft Office Professional Plus two thousand sixteen. ಆ ತರ ಎಷ್ಟೋ ಒಂದ್ ತರ ಇರುತ್ತೆ. ಟೂ ತೌಸಂಡ್ ಸೆವೆನ್ ಹಳೇದು ಅಂತಂದ್ರೆ ಟೂ ತೌಸಂಡ್ ಸೆವೆನ್ ಇರುತ್ತೆ MS-Office.
ಟೂ ತೌಸಂಡ್ ಸೆವೆನ್ ಇರುತ್ತೆ, ಟೂ ತೌಸಂಡ್ ಸಿಕ್ಸ್ಟೀನ್ ಇರುತ್ತೆ, ಸ್ವಲ್ಪ ಹೊಸದಂದ್ರೆ ಟ್ವೆಂಟಿ ಒನ್, ಆಮೇಲೆ ಇನ್ನೊಂದು ತ್ರೀ ಸಿಕ್ಸ್ಟಿ ಫೈವ್ ಅಂತ ಏನೋ ಒಂದು ಬಂದಿದೆ. ಆತರ ಎಷ್ಟೊಂದು ವರ್ಷನ್ಗಳಿರುತ್ತೆ. ಎಲ್ಲಾದ್ರಲ್ಲೂ ಸಾಮಾನ್ಯವಾಗಿ ಸೇಮ್ ಆಪ್ಷನ್ಸ್ ಇರುತ್ತೆ. ಸೊ ನೀವು ಇಲ್ಲಿ ಹೋಗಿ ನೋಡಿದ್ರೆ ಮೋರ್ ಹೋಗ್ಬಿಟ್ಟು ಅಕೌಂಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ನಿಮ್ಮ ಆಫೀಸ್ ಯಾವ ವರ್ಷನ್ ಅಂತ ಇಲ್ಲಿ ಗೊತ್ತಾಗುತ್ತೆ, ಆಯ್ತಾ? ಪ್ರಾಡಕ್ಟ್ ಇನ್ಫಾರ್ಮೇಶನ್ ಅಂತ, ಆಫೀಸ್ ಯಾವ ಸಾಫ್ಟ್ವೇರ್ ಇದು, Office, M S Office Professional Plus two thousand sixteen, ಇದನ್ನ ಒಂದು ನೋಡ್ಕೋಬಹುದು ನೀವು. ಸೊ ನಾವು ಇಲ್ಲಿ ಕಲ್ಸೋದು ಈ ವರ್ಷನ್, ನಮ್ಮ ಹತ್ರ ಇದು ಇನ್ಸ್ಟಾಲ್ ಆಗಿದೆ, ನಾವು ಇದ್ರಲ್ಲಿ ಕಲಿಸ್ತೀವಿ. ಇದೊಂಥರ ಸ್ಟ್ಯಾಂಡರ್ಡ್, ತುಂಬಾ ಹೊಸದು ಅಲ್ಲ, ತುಂಬಾ ಹಳೇದು ಅಲ್ಲ. ತುಂಬಾ ಹಳೇದಾದ್ರೂ ನಮ್ಗೆ ಎಷ್ಟೊಂದು ಆಪ್ಷನ್ಗಳು ಸಿಗಲ್ಲ. ಸೊ ಕಷ್ಟ ನಿಮ್ಗೆ ಬೇರೆ ಕಡೆ ಹೊಸ ಆಪ್ಷನ್ಗೆ ನಾವು ಹೋದ್ರೆ ಕಷ್ಟ ಆಗತ್ತೆ ಕಲ್ತ್ಕೊಳ್ಳೋದಕ್ಕೆ. ಅದೇ ನಾವು ತುಂಬಾ ಹೊಸದಕ್ಕೆ ಹೋಗ್ಬಿಟ್ರೆ ಎಲ್ಲಾರ ಹತ್ರ ಅದು ಇರೋದಿಲ್ಲ. ಸೊ ಹಾಗಾಗಿ ಇದೊಂಥರ ಮೀಡಿಯಂ ರೇಂಜ್ ಅಲ್ಲಿ ಇರುವಂತದ್ದು. ಇವಾಗ ಎಲ್ಲಾ ಕಡೆ ಸಾಮಾನ್ಯವಾಗಿ ಇದನ್ನ ಆಲ್ಮೋಸ್ಟ್ ಯೂಸ್ ಮಾಡ್ತಾರೆ, ಈ ವರ್ಷ ಎಲ್ಲಾ ಕಡೆ ಇರುತ್ತೆ. ಸೊ ಹಾಗಾಗಿ ನಾವು ಇದ್ರಲ್ಲಿ ಕಲಿಸ್ತೀವಿ, ಆಯ್ತಾ? ಸೊ ಇದು ಫೈಲ್, ಫಸ್ಟ್ ಮೆನು ಫೈಲ್ ಅಲ್ಲಿರೋ ಅಂತ ಆಪ್ಷನ್ಸ್. ಸೇವ್ ಮಾಡೋದಕ್ಕೆ, ಓಪನ್ ಮಾಡೋದಕ್ಕೆ, ಹಳೇದೇನಾದ್ರೂ ಇದ್ರೆ ಓಪನ್ ಮಾಡೋದಕ್ಕೆ ಇದು ಅಲ್ವಾ. ಓಪನ್ ಅಂತ ಕೊಟ್ರೆ ನಮ್ಗೆ ಇಲ್ಲೆಲ್ಲ ರೀಸೆಂಟ್ ಆಗಿ ಓಪನ್ ಮಾಡಿರೋ ಲಿಸ್ಟ್ ಎಲ್ಲ ಬರುತ್ತೆ ಇಲ್ಲಿ, ರೀಸೆಂಟ್ ಫೈಲ್ಸ್ ಅವೆಲ್ಲ ಮಾಡ್ಬೋದು. ಇಲ್ಲ ಬ್ರೌಸ್ ಅಂತ ಕೊಟ್ಬಿಟ್ಟು ಯಾವಾದ್ರು ನಿಮ್ ಸಿಸ್ಟಮ್ ಅಲ್ಲಿ ಇರೋದು, ಡೆಸ್ಕ್ಟಾಪ್ ಅಲ್ಲೋ ಅಥವಾ ಇನ್ನೆಲ್ಲ ಇನ್ಯಾವ್ದಾದ್ರು ಫೋಲ್ಡರ್ ಅಲ್ಲಿ, ಡ್ರೈವ್ ಅಲ್ಲಿ, ಫೋಲ್ಡರ್ ಅಲ್ಲಿ ಎಲ್ಲಾದ್ರೂ ಸ್ಟೋರ್ ಆಗಿರೋ ಡಾಕ್ಯುಮೆಂಟ್ ಏನಾದ್ರೂ ಇದ್ರೆ ಅದನ್ನ ನಾವು ಓಪನ್ ಮಾಡ್ಬೋದು. ಅದೇ ತರ ಸೇವ್, ಡಾಕ್ಯುಮೆಂಟ್ ನ ಸೇವ್ ಮಾಡೋದಕ್ಕೆ ಬ್ರೌಸ್ ಮಾಡಿ ಇಲ್ಲಿ ಡೆಸ್ಕ್ಟಾಪ್ ಅಲ್ಲೋ ಅಥವಾ ಯಾವ್ದಾದ್ರು ಒಂದು ಫೋಲ್ಡರ್ ಅಲ್ಲೋ ನಾವು ಹೆಸರು ಕೊಟ್ಬಿಟ್ಟು ಇಲ್ಲಿ ಸೇವ್ ಅಂತ ಕೊಡ್ಬೋದು. ಇವೆಲ್ಲ ಗೊತ್ತಲ್ಲ, ನೋಟ್ ಪ್ಯಾಡ್ ಅಲ್ಲೇ ಹೇಳಿದೀವಿ ನಾವು. ಅದೇ ತರ ಇದ್ರಲ್ಲೂ ಇದೆ. ಆಮೇಲೆ ಪ್ರಿಂಟ್ ಮಾಡೋದಕ್ಕೆ, ಪ್ರಿಂಟಿಂಗ್ ಎಲ್ಲ ಇನ್ಮೇಲೆ ಬೇಕಾಗತ್ತೆ, ಯಾಕಂದ್ರೆ ಇದೆಲ್ಲ ಡಾಕ್ಯುಮೆಂಟ್ಸ್ ಅಲ್ವಾ, ಪ್ರಿಂಟ್ ಎಲ್ಲ ಬೇಕಾಗತ್ತೆ. ಪಿ ಡಿ ಎಫ್ ತರ ಸೇವ್ ಮಾಡೋದಕ್ಕೆ ಇದೊಂದು ಪ್ಲಗ್ ಇನ್ ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ನಾವು, ಇದು ಇರೋದಿಲ್ಲ ಸಾಫ್ಟ್ವೇರ್ ಅಲ್ಲಿ ಇರಲ್ಲ, ಇದು ಎಕ್ಸ್ಟ್ರಾ ನಾವು ಇನ್ಸ್ಟಾಲ್ ಮಾಡಿದೀವಿ ಪಿ ಡಿ ಎಫ್ ಗೆ ಸೇವ್ ಮಾಡೋ ತರ. ಡಾಕ್ಯುಮೆಂಟ್ ನ ಪಿ ಡಿ ಎಫ್ ಸೇವ್ ಮಾಡ್ಕೊಂಡ್ರೆ ನಾವು ಯಾವ್ದು ಮೊಬೈಲ್ ಅಲ್ಲಾದ್ರೂ ಓಪನ್ ನೋಡ್ಕೋಬಹುದು ಅಥವಾ ಯಾರಿಗಾದ್ರೂ ಶೇರ್ ಮಾಡ್ಬೋದು. ಅದು ಲಾಕ್ ಆಗುತ್ತೆ, ಇನ್ ಎಡಿಟ್ ಮಾಡೋದಕ್ಕಾಗಲ್ಲ ಪಿ ಡಿ ಎಫ್ ಮಾಡಿದ್ರೆ. ಪಿ ಡಿ ಎಫ್ ಅಂದ್ರೆ ಪೋರ್ಟಬಲ್ ಡಾಕ್ಯುಮೆಂಟ್ ಫೈಲ್ ಅಂತ, ಅದನ್ನ ಬೇಕಾದ್ರೆ ಬರ್ಕೊಳ್ಳಿ ಆಮೇಲೆ. ಪೋರ್ಟಬಲ್ ಡಾಕ್ಯುಮೆಂಟ್ ಫೈಲ್ ಇದು ಇನ್ನೊಂದು ತರ ಡಾಕ್ಯುಮೆಂಟ್. ಪಿ ಡಿ ಎಫ್ ಎಲ್ಲ ಕೇಳಿರ್ಬೋದು ಕೇಳಿರ್ಬೋದು ಡಾಟ್ ಪಿ ಡಿ ಎಫ್ ಅಂತ ಸೇವ್ ಆಗಿರುತ್ತೆ. ಅಂದ್ರೆ ಅದು ಇನ್ಮೇಲೆ ನಾವು ಎಡಿಟ್ ಮಾಡೋದಕ್ಕಾಗಲ್ಲ, ಎಲ್ಲಿ ಬೇಕಾದ್ರೂ ಅದನ್ನ ನಾವು ಶೇರ್ ಮಾಡ್ಬೋದು, ಯಾರಿಗಾದ್ರೂ ಮೇಲ್ ಮಾಡ್ಬೋದು. ಅದು ಲಾಕ್ ಆಗಿರುತ್ತೆ, ಅವರು ಜಸ್ಟ್ ನೋಡ್ಬೋದು. ಯಾರೇ ನೀವು ಯಾರು ಕಳಿಸ್ತೀರೋ ಅವ್ರು ಜಸ್ಟ್ ಅದನ್ನ ನೋಡ್ಬೋದು, ಫೈನಲ್ ಔಟ್ಪುಟ್ ಅದು. ಅದೇ ನೀವು dot D O C X ಅಂತಂದ್ರೆ ಅದು ಡಾಕ್ಯುಮೆಂಟ್ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ, ನೀವು ಎಡಿಟ್ ಮಾಡ್ಬೋದು, ಮತ್ತೆ ಸೇವ್ ಮಾಡ್ಬೋದು, ಏನಾದ್ರು ಚೇಂಜಸ್ ಮಾಡ್ಬೋದು ಅದರಲ್ಲಿ. ಸೊ ಇಲ್ಲಿ ಈ ತರ ಮಾಡ್ಬಿಟ್ರೆ ನಾವು ಅದು ಲಾಕ್ ಆಗಿರುತ್ತೆ. ಸೊ ಅದು ಪಿ ಡಿ ಎಫ್ ಅಂತ ಆಯ್ತಾ. ಇನ್ನ ಪ್ರಿಂಟ್ ಎಲ್ಲ ಇದೆ, ಅದನ್ನ ನೋಡೋಣ ಆಮೇಲೆ. ಸೊ ಫಸ್ಟ್ ಮೆನು ಒಳಗೆ ನಾವು ಇದನ್ನೆಲ್ಲ ಇರುತ್ತೆ. ಮೇನ್ ಆಗಿ ನ್ಯೂ, ಓಪನ್, ಸೇವ್ ಸೇವ್ ಅಥವಾ ಸೇವ್ ಆಸ್. ಇನ್ನೊಂದು ಕಾಪಿ ಮಾಡ್ಬೇಕಂದ್ರೆ ಇವಾಗ ಒಂದೇ ತರ ಡಾಕ್ಯುಮೆಂಟ್ ಬೇರೆ ಬೇರೆ ಹೆಸರಲ್ಲಿ ಸೇವ್ ಮಾಡ್ಬೇಕು ಅಂತಂದ್ರೆ ಸೇವ್ ಆಸ್ ಆಪ್ಷನ್ ಅಂತ ಕೊಡ್ಬೋದು. ಒಂದು ಎ ಅಂತ ಸೇವ್ ಮಾಡ್ಬಿಟ್ಟು ಇನ್ನೊಂದು ಬಿ ಅಂತ ಬೇಕಾದ್ರೆ ಸೇವ್ ಮಾಡ್ಬೋದು. ಸುಮ್ನೆ ಉದಾಹರಣೆಗೆ ನಾನು ಹೇಳ್ತಾ ಇರೋದು, ಆಯ್ತಾ? ಈ ಎರಡು ತರ ಕಾಪಿ ಬೇಕು, ಏನೋ ಒಂಚೂರು ಚೇಂಜಸ್ ಮಾಡ್ಬಿಟ್ಟು ಇರೋದ್ರಲ್ಲೇ ಒಂಚೂರು ಚೇಂಜಸ್ ಮಾಡ್ಬಿಟ್ಟು ಇನ್ನೊಂದು ಮಾಡ್ತೀವಿ ಅಂತಂದ್ರೆ ನಾವು ಸೇವ್ ಆಸ್ ಅಂತ ಮಾಡ್ಬಿಟ್ಟು ಮಾಡ್ಬೋದು. ಅದನ್ನ ಪ್ರಾಕ್ಟಿಕಲ್ ಆಗಿ ನಾನು ನಾನು ಹೇಳ್ಕೊಡ್ತೀನಿ ಯಾವ ತರ ಅಂತ ಈ ಆಪ್ಷನ್ ಯೂಸ್ ಮಾಡೋದು. ಸೇವ್ ಆಸ್ ಇದೆ, ಆಮೇಲೆ ಏನಿದೆ ಪ್ರಿಂಟ್ ಇದೆ, ಆಮೇಲೆ ಪಿ ಡಿ ಎಫ್ ತರ ಸೇವ್ ಮಾಡೋದು, save as P D F. ಇದು ಯೂಸ್ ಆಗುತ್ತೆ, ಈಗ್ಲಿಂದಾನೇ ತಿಳ್ಕೊಳ್ಳಿ. ಪಿ ಡಿ ಎಫ್ ತರ ಸೇವ್ ಮಾಡೋದು, ಆಯ್ತಾ? ಇವು ಮೈನ್ ಆಪ್ಷನ್. ಮತ್ತೆ ಅಕೌಂಟ್ ಇನ್ಫಾರ್ಮೇಶನ್ ನೋಡ್ಬೋದು ಇಲ್ಲಿ. ಸೊ ಯಾವ ವರ್ಷನ್ ಅಂತ ಅಕೌಂಟ್ ಅಕೌಂಟ್ ಬಟನ್ ಕ್ಲಿಕ್ ಮಾಡಿದ್ರೆ ಮೋರ್ ಕೊಟ್ಬಿಟ್ಟು ನೀವು ಎಲ್ಲಾ ಫೈಲ್ ಎಲ್ಲಾ ಮೆನು ಒಳಗೂ ಮೋರ್ ಅಂತ ಒಂದು ಆಪ್ಷನ್ ಇರುತ್ತೆ. ನಮ್ಗೆ ಏನೋ ಕಾಣಿಸ್ತಾ ಇಲ್ಲಪ್ಪ, ಯಾವ್ದೋ ಮಿಸ್ ಆಗಿದೆ ಅಂತಂದ್ರೆ ಮೋರ್ ಅಂತ ಕ್ಲಿಕ್ ಮಾಡಿದ್ರೆ ನಮ್ಗೆ ಎಕ್ಸ್ಟ್ರಾ ಆಪ್ಷನ್ಸ್ ಸಿಗುತ್ತೆ ಅಲ್ಲಿ. ಅಲ್ಲಿ ಹೋಗ್ಬಿಟ್ಟು ನಾವು ಅದನ್ನ ನೋಡ್ಬೋದು. ಸೊ ಫೈಲ್ ಅನ್ನೋ ಮೆನು ಒಳಗೆ ಇಷ್ಟು ನೀವು ಮೇನ್ ಆಗಿ ನೀವು ತಿಳ್ಕೊಬೋದು. ಸೊ ಈ ತರನೇ ನಾವು ಕಲ್ತ್ಕೊಳ್ಳೋಣ, ಒಂದೊಂದೇ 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 ಮೆನು ಮೆನು ಒಳಗಿರೋ ಐಟಮ್ಸ್ ಅದು ಯಾವ ತರ ನಾವು ಯೂಸ್ ಮಾಡೋದು ಅಂತ ಈ ತರ ಸಿಂಪಲ್ ಆಗಿ ಫಸ್ಟ್ ಕಲ್ತ್ಕೊಳ್ಳೋಣ ಥಿಯರಿಟಿಕಲ್ ಆಗಿ. ಆಮೇಲೆ ನಾವು ಪ್ರಾಕ್ಟಿಕಲ್ ಆಗಿ ಒಂದು ಫೈಲ್ ನ ಕ್ರಿಯೇಟ್ ಮಾಡೋದು, ಒಂದು ಪ್ಯಾರಾಗ್ರಾಫ್ ಟೈಪ್ ಮಾಡೋದು, ಅದಕ್ಕೆ ಫಾರ್ಮ್ಯಾಟ್ ಮಾಡೋದು, ಇವೆಲ್ಲ ಮಾಡಿದಾಗ ಆ ಮೆನು ಅಲ್ಲಿರೋ ಐಟಮ್ಸ್ ನ ನಾವು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಬರ್ತೀವಿ. ಥಿಯರಿಟಿಕಲ್ ಆಗಿ ಏನೇನ್ ಆಪ್ಷನ್ ಇದೆ ಅಂತ ನೋಡ್ಕೊಂಡ್ಬಿಡೋಣ. ಮೆನು ಒಳಗೆ ಎಷ್ಟು ತರ ಮೆನು ಇದೆ, ಆ ಮೆನು ಒಳಗಿರೋ ಏನೇನ್ ಐಟಮ್, ಇವೆಲ್ಲ ಐಟಮ್ಗಳು ಆಪ್ಷನ್ಸ್ ಆಪ್ಷನ್ಸ್ ಅಂತ ಹೇಳ್ಬೋದು. ಇದು ಮೆನು, ಫೈಲ್ ಅನ್ನೋದು ಒಂದು ಮೆನು, ಅದರಲ್ಲಿರೋ ಆಪ್ಷನ್ಸ್ ಇವು, ಆಯ್ತಾ? ಸೊ ಇವೆಲ್ಲ ಏನೇನಕ್ಕೆ ಅಂತ ಗೊತ್ತಾಯ್ತಲ್ವಾ? ಸೊ ಫಸ್ಟ್ ಮೆನು ನೋಡ್ಕೊಂಡಿದ್ದಾಯ್ತು, ಇದನ್ನ ಬರ್ಕೊಳ್ಳಿ ಈಗ.